Hi, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್. ಇವತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಬಿಸಿನೀರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾನು ಆ್ಯಕ್ಚುಲಿ ಮೀಸೋಲಿ ತೊಗೊಂಡಿದ್ದು ಅಂತ ಹೇಳಿದ್ನಲ್ಲ, ಸೊ ಅದೇ ಒಂದು ನನಗೆ ನೀರು ಕಾಯಿಸ್ಕೊಳ್ಳೋದಕ್ಕೆ ಅಂತಲೇ ತೊಗೊಂಡೆ. ಜೊತೇಲಿ ಮಕ್ಕಳಿಗೆ ಅವಾಗವಾಗ ಹಾಲು ಅಥವಾ ಕಾಫಿ, ಟೀ ಏನಾದರೂ ಮಾಡ್ಕೊಳ್ಳೋದಕ್ಕೆ ಬರುತ್ತೆ ಅಂತ. ಇನ್ನು ತಿಂಡಿಗೆ ಏನು ಇರಲಿಲ್ಲ ಅಂತೇಳಿ ಜಯಂತ್ ಹತ್ರ ಇವತ್ತು ತಿಂಡಿ ತರಿಸೋದಕ್ಕೆ ಏನಾದ್ರು ತೊಗೊಂಬ ಹೋಗು, ಎಲ್ಲ ಖಾಲಿಯಾಗಿಬಿಟ್ಟಿದೆ ಅಂತ ಕಳಿಸಿದ್ದೆ. ಸೊ ತರಕಾರಿ ಕೆಲವೊಂದಷ್ಟು ತಂದು ಇಟ್ಟಿದ್ದಾರೆ, ಅದನ್ನು ಇವಾಗ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ನಿಮ್ಮ ಜೊತೆ ಇವತ್ತು ನಡೆದಂಥ ಘಟನೆಗಳನ್ನು ಆ್ಯಕ್ಚುಲಾಗಿ ಹೇಳ್ಕೊಳ್ಳೇಬೇಕು. ಎಂಥ ಒಂದು ಸ್ಯಾಡ್ ಪಾರ್ಟ್ ಅಂತಂದರೆ ಇವತ್ತು I think ನಾಲ್ಕು ಗಂಟೆಯಿಂದ ನಾವು ನಿದ್ದೆನೇ ಮಾಡಿಲ್ಲ. ಸೊ ಯಾಕೆ ಏನು ಎಲ್ಲಾದರೂ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಲಾಸ್ಟ್ ವ್ಲಾಗ್ನ ನೋಡಿ ತುಂಬ ಜನ ಇಷ್ಟಪಟ್ಟಿದ್ದೀರಿ ಅಂತ ಗೊತ್ತಾಯ್ತು ನನಗೆ. ಯಾಕಂದರೆ ಫ್ಯಾಮಿಲಿ ವ್ಲಾಗನ್ನು ಅಪ್ಲೋಡ್ ಮಾಡಿದ್ದೆ. I hope ಈ ವ್ಲಾಗ್ ಕೂಡ ನಿಮಗೆ ಇಷ್ಟ ಆಗುತ್ತೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಇಷ್ಟಪಟ್ಟು ವ್ಲಾಗ್ಸ್ನ ನೋಡ್ತಾ ಇದ್ದೀರಿ, ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವ್ಲಾಗ್ಸ್ ಎಲ್ಲ ಇಷ್ಟ ಆಗ್ತಿದೆ ಅಂತಂದರೆ ಒಂದೇ ಒಂದು ಲೈಕ್ ಮಾಡಿ. ಆ್ಯಕ್ಚುಲಿ ಏನಾಯ್ತು ಅಂತಂದರೆ ನನಗೆ ಒಂದು ಟೂ ಡೇಸಿಂದ ಹಲ್ಲು ತುಂಬ ಪೇಯ್ನ್ ಆಗ್ತಾ ಇತ್ತು. ಸೊ ನಾನು ಓಕೆ ನಾರ್ಮಲಿ ಪೇಯ್ನ್ ಬರ್ತಾ ಇದೆ ಬಿಡು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಹಲ್ಲು ನೋವು ಅಷ್ಟು ಬರಲ್ಲ. ಸೊ ಹಾಗಾಗಿನೇ ಯಾವತ್ತೂ ಬಂದಿಲ್ಲ ಅಂತ ಅಂದ್ಕೊಂಡು ತುಂಬಾ ನೆಗ್ಲಿಜೆನ್ಸಿ ಮಾಡಿದೆ. ಬಟ್ ನಿನ್ನೆ ರಾತ್ರಿ ಆಟೋಮೆಟಿಕಲಿ ಈವ್ನಿಂಗ್ ಟೈಮಿಂದನೇ ಸ್ವಲ್ಪ ಜಾಸ್ತಿ ಆಗ್ತಾ ಬಂತು. ಆ್ಯಂಡ್ ರಾತ್ರಿ ಟೈಮ್ ಏನಾಯಿತು ಅಂತಂದರೆ, ಇನ್ನೇನು ಮಲಗಬೇಕು ಅನ್ನೋ ಟೈಮಿಂಗ್ಸಲ್ಲಿ ನಾನು ಮಲ್ಕೊಂಡ್ರೆ ಸಾಕು, ನನ್ನ ತಲೆಯಲ್ಲಿರುವಂಥ ನರಗಳೆಲ್ಲ ತೆಗೆದು ಸೀದಾ ಹೊಡೆದಂಗೆ ಅನ್ನಿಸ್ತಾ ಇತ್ತು. ಉಸಿರಾಟ ಸ್ವಲ್ಪ ಕಡಿಮೆ ಆದಂಗೆ ಆಗ್ತಾಯಿತ್ತು. ಆ ಥರ ಒಂದು ಭಯಂಕರ ಫೀಲಿಂಗ್ ಆಯಿತು ಫ್ರೆಂಡ್ಸ್. ಆ ಪೇನ್ಗೆ ನಂಗೆ ತಡ್ಕೊಳಕ್ಕಾಗಲಿಲ್ಲ. ಮತ್ತೆ ಏನಾಯಿತು ಅಂತಂದರೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡೆ, ಜಯಂತ್ ತಂದು ಕೊಟ್ಟರು. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಮೆಂಥೋ ಪ್ಲಸ್ ಎಲ್ಲ ನೀಟಾಗಿ ಫೇಸ್ ಹತ್ರ, ಮೀನ್ಸ್ ತಲೆ ಹತ್ರ ಮತ್ತು ಕಿವಿ ಹಿಂದ್ಗಡೆ, ಗಂಟ್ಲ ಭಾಗದಲ್ಲಿ ಪ್ರತಿಯೊಂದು ನೀಟಾಗಿ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡಿ ಮಲ್ಕೊಂಡ್ರೂ ಸಹಿತ ನನಗೆ ಪೇನ್ ಕಡಿಮೆ ಆಗಲಿಲ್ಲ. ಆ ಪೇನ್ಗೆ ನಾನು ತ್ರೀ ಟೈಮ್ಸ್ ಹತ್ತಿದ್ದೀನಿ. ಸೊ ಮಕ್ಕಳಿದ್ರು ಕೂಡ ಸಣ್ಣ ಹುಡುಗಿ ಥರ ಅಳ್ಕೊತ ಮಲ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ನಿದ್ದೆ ಬಂದಂಗೆ ಆಗ್ತಾ ಇತ್ತು. ಆವಾಗ ಒಂದು ಸ್ವಲ್ಪ ನಾನು ಮುಲ್ ಮುಳುಗೋದು ಅಂತಾರೆ ಹೇಳ್ತಾರಲ್ಲ, ಮೀನ್ಸ್ ಹ್ಞೂ ಅಂತಾರಲ್ಲ, ಸೊ ಆ ಪೇನ್ಗೆ ನನಗೆ ಆ ಥರ ಇದಾಗ್ಬಿಟ್ಟಿದೆ. ಸೊ ರಾತ್ರಿ ಎಲ್ಲ ಪೂರ್ತಿ ಹಾಗೆ ಅಂದ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೀನಿ ಆ ಪೇನ್ಗೆ. ಆಮೇಲೆ ಬಟ್ಟೆ ತೊಗೊಂಡು ಬಿಗಿಯಾಗಿ ತಲೆಗೆಲ್ಲ ಕಟ್ಕೊಂಡಿದ್ದೀನಿ. ಒಂಥರ ಏನೋ ಫ್ರೆಂಡ್ಸ್, ಈ ರಾತ್ರಿ ಒಂಥರ ನರ್ಕ ನೋಡ್ದಂಗೆ ಆಯಿತು. ಇವಾಗಲೂ ಕೂಡ ನಾನಿವಾಗ ಕೆಲಸ ಮಾಡ್ತಿದ್ದೀನಲ್ಲ, ಮಾತಾಡೋದಕ್ಕೆ ಒಂದು ಸ್ವಲ್ಪ ಅಲ್ಲೆಲ್ಲ ಬಿಗಿ ಹಿಡ್ಕೊಂಡು ಮಾತಾಡ್ತಾ ಇದ್ದೆ. ಮೀನ್ಸ್ ಇದು ಅಲ್ಲಲ್ಲಿ ಒಂದೆರಡು ಲವಂಗ ಹಾಕ್ಕೊಂಡು ಅದನ್ನು ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಜೋರಾಗಿ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಜೋರಾಗಿ ನಗೋದಕ್ಕೂ ಆಗ್ತಾ ಇಲ್ಲ. ಆಮೇಲೆ ಬ್ರಷ್ ಅಪ್ ಆಗಿ ಬಂದಿಲ್ಲ ನಾ ಇನ್ನೂ, ಬಾಯಿ ಪೂರ್ತಿ ಓಪನ್ ಮಾಡೋದಕ್ಕೆ ಆಗಿಲ್ಲ. ಬ್ರಷ್ ಮಾಡಿದ್ರೆ ಇನ್ನೂ ಎಲ್ಲಿ ಪೇನ್ ಆಗುತ್ತೋ ಅಂತೇಳಿ ಭಯಪಟ್ಟು ತಿಂಡಿ ಮಾಡ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಹೋದ್ರಾಯ್ತು ಅಂತ ಹೇಳಿ ಫಸ್ಟು ತಿಂಡಿಗೆಲ್ಲ ರೆಡಿ ಮಾಡಿಟ್ಬಿಡೋಣ. ನಿನ್ನೆ ಬೇರೆ ಚಿಟ್ಟಿನ ಕಳಿಸಿಲ್ಲ ಸ್ಕೂಲಿಗೆ ಅಂತ ಹೇಳಿ, ಸೊ ಗಮನ ಪೂರ್ತಿ ಆ ಕಡೆನೇ ಇತ್ತು. ನಿನ್ನೆ ರಜೆ ಆಗಿದೆ ಮತ್ತು ಇವತ್ತು ನಮ್ಮದು ನಮಗೆ ಪೇನ್ಸ್ ಇದೆ ಅಂತ ಹೇಳಿ ಅವನಿಗೆ ರಜೆ ಮಾಡಿಸಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾನು ನೋವನ್ನೆಲ್ಲ ಹಾಗೆ ಕಂಟ್ರೋಲ್ ಮಾಡ್ಕೊಂಡು ರೆಡಿ ಮಾಡ್ತಾ ಇದ್ದೀನಿ. ಇದು ನನ್ನ ಕತೆ ಆಯಿತು ಅಂತಂದರೆ ಜಯಂತದ್ದು ಒಂದು ಕತೆ ಇದೆ. ಸೊ ಆಲ್ಮೋಸ್ಟ್ ನಿನ್ನೆ ಒಂದು ಸ್ವಲ್ಪ ಅಲ್ಲಿ ಇದು ಏನು ಪಡ್ಲಿಗೆ ತುಂಬಿಸಿದ್ವಲ್ಲ ಮೊನ್ನೆ ಹುಣ್ಣಿಮೆ ದಿನ, ಸೊ ಆ ಒಂದು ಹುಣ್ಣಿಮೆಲಿ ನೆಕ್ಸ್ಟ್ ಡೇ ಪಲ್ಯ ಏನೋ ಹೋಗಿತ್ತು ಅಂತ ಹೇಳಿದ್ರು. ಆ ಪಲ್ಯ ಹೋಗಿರೋದ್ರ ಜೊತೆಲಿ ಹಸ್ವಾಗಿದೆ ಅಂತ ಹೇಳಿ ಏನು ಮಾಡಿಬಿಟ್ಟಿದ್ದಾರೆ, ರೊಟ್ಟಿ ತಿಂದ್ಬಿಟ್ಟಿದ್ದಾರೆ. ರೊಟ್ಟಿ ತಿಂದು ಅನ್ನ ತಿಂದಿಲ್ಲ. ಸೊ ಆ ಥರ ಎಫೆಕ್ಟ್ ಆಗಿದೆನೋ ಅಥವಾ ಬೇರೆ ಕಾರಣಕ್ಕೂ ಗೊತ್ತಿಲ್ಲ, ಹೈ ಓವರ್ ಗ್ಯಾಸ್ಟ್ರಿಕ್ ಆಗಿ ಒಂದು ನಾಲ್ಕು ಗಂಟೆ, ಸುಮಾರು ನಾಲ್ಕು ಗಂಟೆಗೆ ಜಯಂತ್ ಫುಲ್ ಸ್ಟ್ರಕ್ ಆಗಿಬಿಟ್ಟಿದ್ದಾರೆ. ಸ್ಟ್ರಕ್ ಆಗಿ ಎದ್ದು ಒದ್ದಾಡಿ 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 ನನ್ನನ್ನು ಕೂಡ ಎಬ್ಸಿಲ್ಲ. ವಾಮಿಟ್ ಮಾಡ್ಕೊಳ್ಳೋ ಥರ ಎಲ್ಲ ಮಾಡ್ತಾಯಿದ್ರು. ನಾನು I think ಯಾರೋ ಏನೋ ವಾಮಿಟ್ ಮಾಡ್ಕೊಂಡಂಗೆ ಅನ್ನಿಸ್ತಾ ಇದೆ, ಮೇ ಬಿ ಜಯಂತ್ ಇರ್ಬೋದಾ, ಏ ಇಲ್ಲ ಬಿಡು ಅಂತಂದೇಳಿ ಸುಮ್ಮನೆ ಮಲ್ಕೊಂಡಿದ್ದೀನಿ. ಮತ್ತೆ ಯಾವಾಗ ಸೌಂಡ್ಸ್ ಜಾಸ್ತಿ ಮಾಡಿದ್ರು, ಅಯ್ಯೋ ಯಾವತ್ತೂ ಈ ಥರ ಮಾಡ್ಕೊಳ್ಳೋರು ಅಲ್ವೇ ಅಲ್ಲ. ಸೊ ಅಂಥದ್ರಲ್ಲಿ ಈ ಥರ ಏನೋ ಸೌಂಡ್ ಆಗ್ತಿದೆ ಅಂತಂದರೆ ನೋಡೋಣ ತಡಿ ಅಂತ ಎದ್ದು ನೋಡಿದ್ರೆ ಪಾಪ ಜಯಂತ್ ಫ್ರೆಶ್ ಅಪ್ ಆಗೋದಕ್ಕೆ ಮೀನ್ಸ್ ಬಾಯೆಲ್ಲ ತೊಳ್ಕೊಳ್ಳೋಣ, ವಾಮಿಟ್ ಮಾಡೋಣ ಅಂತ ಹೋಗಿ ಅಲ್ಲೇ ಕೂತ್ಬಿಟ್ಟಿದ್ದಾರೆ. ನನಗೆ ಅದು ನೋಡಿ ಕೈ ಕಾಲೆಲ್ಲ ಅಲ್ಲಾಡಲಿಲ್ಲ ಫ್ರೆಂಡ್ಸ್, ತುಂಬ ಭಯ ಪಟ್ಬಿಟ್ಟೆ ಸಡನ್ನಾಗಿ. ಇಲ್ಲಿ ನೋಡಿ ನನ್ನ ಫೇಸು ಹೆಂಗೆ ಅನ್ನಿಸ್ತಾ ಇದೆ ಪೇನು ಅಂತಂದರೆ ತಡ್ಕೊಳಕ್ಕಾಗ್ತಿಲ್ಲ. ಹೆರಿಗೆ ನೋವು ಬೇಕಾದ್ರೆ ತಡ್ಕೋಬೋದು, ಬಟ್ ಈ ಒಂದು ಹಲ್ಲು ನೋವು ತಡ್ಕೊಳಕ್ಕಾಗಲಿಲ್ಲ ನನಗೆ. ಯಾಕಂದರೆ ನನ್ನ ಕಣ್ಣಲ್ಲಿರೋ ನರ ಎಲ್ಲ ಕಿತ್ತು ಬರೋ ರೀತಿಯಾಗಿ ಪೇನು. ಈ ಪೇನ್ ಬಂದಾಗೆಲ್ಲ ಸರ್ಯಾಗಿ ಅಳಬೇಕು, ಮತ್ತೆ ಎದ್ದು ಅಡುಗೆ ಮಾಡಬೇಕು, ಹಾಗೆ ಮಾಡ್ತಾ ಇದ್ದೆ ಇವತ್ತು ಬೆಳಗ್ಗೆ ಎದ್ದು. ಇನ್ನು ಜಯಂತ್ಗೆ ಬೆಳಗ್ಗೆ ಏನು ನಾಲ್ಕು ಗಂಟೆ ನಾಲ್ಕುವರೆಗೆ ಎದ್ದಿದ್ರು ಅಂತ ಹೇಳಿದ್ನಲ್ಲ, ಸೊ ಆವಾಗಲೇ ಎದ್ದು ಕೈಕಾಲು ಅಲ್ಲಾಡಲಿಲ್ಲ ನನಗೆ ಏನು ಮಾಡಬೇಕು ಅಂತೇಳಿ. ಸೊ ಸಡನ್ನಾಗಿ ಏನಾಗಿದೆ ಅಂತಂದಾಗ ಉಸಿರಾಡೋಕ್ಕಾಗ್ತಿಲ್ಲ, ಹೊಟ್ಟೆ ಸ್ಟ್ರಕ್ ಆಗಿದೆ ಅಂತಂದಿದ್ದಕ್ಕೆ ಒಂದು ನಿಂಬೆಹಣ್ಣು, ಬಿಸಿನೀರು, ಉಪ್ಪು ಇದನ್ನೆಲ್ಲ ಮಾಡಿಕೊಟ್ಟು ದೇವ್ರ ಮುಂದೆ ಹೋಗಿ ಕೂತ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. ಸ್ವಲ್ಪ ನಮ್ಮ ಮನೆ ದೇವತೆ ಮುಂದೆ ಹತ್ತು ನಿಮಿಷದಲ್ಲಿ ಸರಿ ಹೋಗಬೇಕು, ಇಲ್ಲ ಅಂತಂದರೆ ನಾನು ಯಾವ ಪೂಜೆನೂ ಮಾಡಲ್ಲ, ಯಾಕಿಷ್ಟು ಪೇನ್ಸ್ಗಳೆಲ್ಲ ಕೊಡ್ತಿದೀಯಾ ಅಂತೆಲ್ಲ ಹೇಳಿ ಅಂದ್ಕೊಂಡು ಕೂತ್ಕೊಂಡು ಒಂದು ಒಂದು ಹತ್ತು ನಿಮಿಷ ಆಗಿತ್ತು ಫ್ರೆಂಡ್ಸ್. ಅವಾಗ ಹಾಗೆ ಸುಧಾರಿಸ್ಕೊಂಡ್ರು, ಸುಧಾರಿಸ್ಕೊಂಡು ಎದ್ದು ಮಾತಾಡಿದ್ರು. ಅವಾಗಿಂದ ನಾವು ಅಸಲು ನಿದ್ದೆನೇ ಮಾಡೋದಕ್ಕೆ ಹೋಗಲಿಲ್ಲ. ನನ್ನ ಪೇನ್ ನೋಡಿದ್ರೆ ಹೀಗೆ, ಜಯಂತ್ ಪೇನ್ ನೋಡಿದ್ರೆ ಹೀಗೆ ಅಂತೇಳಿ ಅವ್ರು ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಎದ್ಬಿಟ್ರು ಫ್ರೆಂಡ್ಸ್. ಎದ್ದು ಇವಾಗೆಲ್ಲ ನೀಟಾಗಿ ಕೆಲಸ ಮಾಡ್ಕೊತಾ ಇದ್ದಾರೆ. ಬಟ್ ನನ್ನ ಪೇನು ಹಂಗೇ ಇದೆ. ನಾನು ಒಂದು ಒನ್ ಟೈಮ್ ಮಾತ್ರ ಆ ಅಳು ದುಃಖ ತಡ್ಕೊಳಕ್ಕಾಗ್ದಿರ ನಮ್ಮ ಅಮ್ಮಂಗೆ ಫೋನ್ ಮಾಡಿ ಹೇಳಿದ್ದೆ, ಅಮ್ಮ ಫುಲ್ ಪೇನ್ ಆಗ್ತಿದೆ, ನನಗಂತೂ ಸಹಿಸೋಕ್ಕಾಗ್ತಿಲ್ಲ ಅಂತೇಳಿ. ನಾ ಅಳೋದನ್ನ ನೋಡಿ ನಮ್ಮ ತಮ್ಮನ್ನ ಕಳಿಸಿದ್ದಾರೆ, ಅಮ್ಮ ಟ್ಯಾಬ್ಲೆಟ್ ತೊಗೊಂಡೋಗು ಫಸ್ಟು ಅಂತೇಳಿ.
ಟ್ಯಾಬ್ಲೆಟ್ ಏನೋ ತೊಗೊಂಬಂದಿದ್ದಾನೆ, ತಿಂಡಿ ಮಾಡ್ತಾಯಿದ್ದೀನಿ ಕುತ್ಕೊ ಹೋಗುವಂತೆ ಅಂತ ಹೇಳಿ ಕೂರಿಸಿದ್ದಕ್ಕೆ ಮಿಂಚು ಇಟ್ಕೊಂಡಿದ್ದಾನೆ. ಸೊ ಪಾಪ ಅವಳು ಇನ್ನೇನು ಆ ಪೇನಲ್ಲಿ ಹಿಡ್ಕೊತಾಳೆ, ಅವಳು ನೋಡಿದ್ರೆ ಕುತ್ಕೊಳ್ಳಲ್ಲ, ಒಂದು ಕಡೆ ಒಂದು ಕಡೆ ನಿಂದ್ರಲ್ಲ, ಅವಳನ್ನ ಕರ್ಕೊಂಬಾ ಅಂತ ಹೇಳಿದ್ರು ನಮ್ಮಮ್ಮ. ಸೊ ಅವಳನ್ನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕೂತಿದ್ದಾನೆ. ನನಗೂ ಕೂಡ ಹೊರಗಡೆ ಹೋಗಬೇಕು ಅನ್ನೋ ಕೆಲಸಗಳೆಲ್ಲ ಇತ್ತು ಫ್ರೆಂಡ್ಸ್ ಇವತ್ತು. ಒಂದು ಒಂದು ಸೈಡಲ್ಲಿ ಯೋಚನೆ ಮಾಡಿದ್ರೆ ಎಲ್ಲದೂ ಕೂಡ ಕ್ಯಾನ್ಸಲ್ ಮಾಡಿಬಿಡೋಣ, ಯಾವುದು ಬೇಡ ಈ ಪೇನ್ಸಲ್ಲಿ ಹೋಗೋದು ಅಂತ ಅನ್ಕೊತಿದ್ದೆ. ಬಟ್ ಇನ್ನೊಂದು ಕಡೆ ಕೆಲವೊಂದಷ್ಟು ಕಮಿಟ್ಮೆಂಟ್ಸ್ಗಳು ಕುತ್ತಿಗೆ ಮೇಲೆ ಇರುತ್ತೆ, ಆ ಥರನೇ ಜೀವನ ಮಾಡ್ತಾ ಇರೋದು ನಾವು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇದ್ರೆ ಇರು ಬಿಡು, ಹೆಂಗೋ ಟ್ಯಾಬ್ಲೆಟ್ ಏನೋ ಹಾಕೊಂಡು ಸಹಿಸ್ಕೊಂಡು ಇದನ್ನೆಲ್ಲ ಸುಧಾರಿಸ್ಕೊಂಡು ಹೋದ್ರಾಯ್ತು ಅಂತಲೂ ಅನಿಸುತ್ತೆ. I think ನನ್ನ ಥರನೇ ತುಂಬ ಜನ ಫ್ಯಾಮಿಲಿ ಏನು
ಫೇಸ್ ಮಾಡ್ತಾ ಇದ್ದೀರೋ, ಸೊ ಅದೇ ಥರ ಸಿಚುವೇಶನ್ಸ್ ಕೂಡ ನಾನು ಫೇಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿನೇ ಇಷ್ಟೆಲ್ಲ ಪೇನ್ಸ್ ಇದ್ದರೂ ಕೂಡ ಕೆಲವೊಂದಷ್ಟು ರಿಸ್ಕ್ಗಳನ್ನ ತಗೊಳ್ಳೇಬೇಕಾಗತ್ತೆ. ಬಟ್ ಎಲ್ಲ ಅಂದ್ಕೊಂಡಿದ್ದೆ, ಇಲ್ಲ ಏನಾದರೂ ಮಾಡಿಕೊಂಡು ನೋವು ಕಡಿಮೆ ಮಾಡ್ಕೊಂಡು ನಾನು ಹೋಗಲೇಬೇಕು ಹೊರಗಡೆ, ಇವತ್ತು ನಂದೊಂದು ಕಮಿಟ್ಮೆಂಟ್ ಇದೆ, ಅದಕ್ಕೋಸ್ಕರ ಅಮೌಂಟ್ ಬೇಕೇ ಬೇಕು ಅಂತೇಳಿ. ಸೊ ಫ್ರೆಂಡ್ಸ್, ಹಿಂಗೆ ನೋಡಿ ನಮ್ಮದು ಲೈಫ್ ಲೀಡ್ ಮಾಡ್ತಿರೋದೇ ಹಿಂಗೆ. ಸೊ ಮೇಲ್ಗಡೆ ತುಂಬ ಚೆನ್ನಾಗಿ ಕಾಣಿಸ್ತೀವಿ ನಿಜ, ಅಲ್ಲ ದೇವ್ರು ಕೊಟ್ಟಿದ್ದಾನೆ ಚೆನ್ನಾಗಿ ಕಾಣೋ ರೀತಿ, ಆ ಥರ ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ. ಬಟ್ ಚೆನ್ನಾಗಿ ಕಾಣಿಸ್ತೀವಿ ಅಂತಂದಾಗ ನಮಗೆ ಪ್ರಾಬ್ಲಮ್ಸೇ ಇಲ್ಲ ಅನ್ನೋಕ್ಕಾಗಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅದೆಂಥ ಶ್ರೀಮಂತರಾಗಿರಲಿ ಬಡವರಾಗಿರಲಿ ಪ್ರಾಬ್ಲಮ್ಸ್ ಅನ್ನೋದು ಇದ್ದಿದ್ದೇ. ಬಟ್ ಯಾವಾಗ ನಗು ಬರುತ್ತೆ ಅವಾಗ ನಗಬೇಕು, ಯಾವಾಗ ಅಳು ಬರುತ್ತೆ ಅವಾಗ ಅಳಬೇಕು ಅನ್ನೋ ಥರ ಮೈಂಡ್ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋವು ಬಂದಾಗ ಅದನ್ನು ಅಕ್ಸೆಪ್ಟ್ ಮಾಡಿ ಅದು ಏನು ಅನ್ಭವಿಸ್ಬೇಕು ಅದು ಅನ್ಭವಿಸ್ತೀನಿ. ಸಮ್ಟೈಮ್ಸ್ ತಡ್ಕೊಳಕ್ಕಾಗತ್ತೆ, ಸಮ್ಟೈಮ್ಸ್ ತಡ್ಕೊಳಕ್ಕಾಗಲ್ಲ. ಆವಾಗ ಅದೆಲ್ಲ ಹೊರಗೆ ಬರಲೇಬೇಕು ಅಂತ ಹೇಳ್ತಾರಲ್ಲ, ಸೊ ಹಾಗೆ ಹೊರಗೆ ಬರುತ್ತೆ. ಯಾಕಂದರೆ ನಾವು ಕೂಡ ಮನುಷ್ಯರಲ್ವಾ. ಸೊ ಏನೋ ಒಂದು ಅನುಭವಗಳು ಲೈಫಲ್ಲಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಬಂದಿರೋದಕ್ಕೆ ಇಲ್ಲಿವರೆಗೂ ಜರ್ನಿ ನಡೀತಾ ಇದೆ ನಮ್ಮದು. ಇದನ್ನೆಲ್ಲ ನೆನೆಸ್ಕೊಂಡಾಗ ನನಗೆ ಬೇಜಾರು ಅನಿಸುತ್ತೆ, ಸೆಲ್ಫ್ ಒಂಥರ ಎಲ್ಲೋ ಒಂದು ಕಡೆ ನಮಗೆ ಬೇಕಿತ್ತಾ ಇಷ್ಟೊಂದು ಕಷ್ಟ ಅಂತ ಅನಿಸುತ್ತೆ. ಬಟ್ ಆದರೂ ಕೂಡ ಇನ್ನೂ ಒಂಥರ ಯೋಚನೆ ಮಾಡ್ತೀನಿ, ಇಲ್ಲ ಇಲ್ಲ ತುಂಬ ಬ್ಲೆಸ್ಡ್ ಅಂತ ಫೀಲ್ ಮಾಡ್ತೀನಿ ನಾನು. ಇಲ್ಲ ದಿವ್ಯಾ ಆಲ್ರೆಡಿ ನಿಮಗೆಲ್ಲ ಕೊಟ್ಟಿದ್ದಾನೆ ದೇವರು, ಸೊ ಪ್ರತಿಯೊಂದನ್ನು ಕೊಡ್ತಾ ಇದ್ದಾನೆ, ಯಾವುದು ಕೂಡ ಈಸಿಯಾಗಿ ಸಿಗಲ್ಲ ಅಲ್ವಾ ಅಂತೇಳಿ ಒಂದು ಸ್ವಲ್ಪ ಏನೋ ಸೆಲ್ಫ್ ಮೋಟಿವೇಟ್ ಆಗಿ ಎದ್ಬಿಡ್ತೀನಿ. ಆವಾಗ ಮತ್ತೆ ಖುಷಿ ಖುಷಿಯಾಗಿ ಇರ್ತೀನಿ. I think ನನ್ನಂಗೆ ಕೇಳಿದ್ರೆ ಲೈಫ್ ಏನು ಅಂತ ಹೇಳಿದ್ರೆ, ಸೊ ಲೈಫ್ ಅಂದರೆ ಇದೆ ಅಂತ ಹೇಳ್ತೀನಿ ನಾನು. ನಗುನೂ ಬರ್ಬೋದು, ಅಳುನೂ ಬರ್ಬೋದು, ಆದರೆ ಲೈಫ್ ಲೈಫೇ ಅಲ್ವಾ. ಸೊ ಹಾಗೆ ಒಂದು ಫ್ಲೋ ಅಲ್ಲಿ ಹೋಗೋದಕ್ಕೆ ಇಷ್ಟಪಡ್ತೀನಿ. ಇನ್ನು ತಿಂಡಿ ರೆಡಿ ಆಯಿತು ಫ್ರೆಂಡ್ಸ್. ಇವತ್ತು ಮೆಂತೆ ಬಾತ್ ಮಾಡಿದ್ದೆ, ಹಸಿ ಬಟಾಣಿ ಹಾಕಿ. ಸೊ ತಮ್ಮಂಗೆ ಹಾಕೊಟ್ಟಿದ್ದೀನಿ, ಚಿಟ್ಟಿಗೆ ಹಾಕೊಟ್ಟಿದ್ದೀನಿ. ಜಯಂತ್ ಕೂಡ ಅಷ್ಟರೊಳಗಡೆ ಎದ್ದು ಸ್ನಾನ ಮಾಡಿ ರೆಡಿ ಮಾಡಿ, ಅಲ್ಲಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಸೊ ಇವತ್ತು ರೆಸಿಪಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ಬಟ್ ಅದನ್ನು ಯಾವುದನ್ನು ಶೂಟ್ ಮಾಡಲಿಲ್ಲ. ಬಟ್ ಮೆಂತೆ ಬಾತ್ ನನ್ನ ತಮ್ಮ ತುಂಬ ಇಷ್ಟಪಟ್ಟು ತಿಂದ. ಇನ್ನು ಅವ್ರದ್ದೆಲ್ಲ ತಿಂಡಿ ಆಯಿತು. ನಾನು ಹೋಗಿ ಫ್ರೆಶ್ ಆಗಿ ಬಂದು ತಿಂಡಿ ತಿನ್ನೋದಕ್ಕೆ ಕೂತ್ಕೊತಾ ಇದ್ದೀನಿ. ಸೊ ತಿಂಡಿ ತಿಂದೆ ಅಂತಂದರೆ ಇನ್ನು ಸ್ನಾನ ಮಾಡಿಕೊಂಡು ಹೊರಡಬೇಕು. ಬೇರೆ ಏನು ಕೆಲಸ ಕೂಡ ಇವತ್ತು ನಾನು ಮುಟ್ಟಿಲ್ಲ, because ಹತ್ತುವರೆಗೆ ಬರ್ತೀನಿ ಅಂತ ಹೇಳಿದ್ದೆ. ಸೊ ಹಂಗಾಗಿ ಹೊರಡಲೇಬೇಕು. ಎಲ್ಲಿಗೆ ಅಂತಂದರೆ ಪ್ರಮೋಷನ್ ವೈಸ್ ಹೋಗ್ತಾ ಇರ್ತೀನಲ್ವಾ. ಸೊ ಹಾಗಾಗಿ ಇತ್ತೀಚೆಗೆ ಎಲ್ಲ ಪ್ರಮೋಷನ್ಸ್ನು ಕೂಡ ಕ್ಯಾನ್ಸಲ್ ಮಾಡ್ಕೊತ ಬರ್ತಾ ಇದ್ದೀನಿ, because ನನಗೆ ಹ್ಯಾಂಡಲ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತೇಳಿ. ಬಟ್ ಹಂಗೋ ಹಿಂಗೋ ಇರೋ ಇರುತ್ತಲ್ಲ ಕೆಲವೊಂದಷ್ಟು, ಸೊ ಅದನ್ನು ಮಾತ್ರ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಮಿಂಚುಗೂ ಕೂಡ ಫ್ರೆಶ್ ಅಪ್ ಮಾಡಿ ಜುಟ್ಟು ಹಾಕಿ ಬಟ್ಟೆ ಚೇಂಜ್ ಮಾಡಿ ಸೊ ಇಟ್ಟಿದ್ದೀನಿ ಪ್ರೆಸೆಂಟು. ಆಟ ಆಡ್ತಿದ್ದಾಳೆ, ಅಪ್ಪನ ಹತ್ರ ಒಂದ್ಸರಿ ಮಾಮನ ಹತ್ರ ಒಂದ್ಸರಿ ಹೋಗಿ ಆಟ ಆಡ್ಕೊತ ಇದು ಮಾಡ್ತಾಳೆ. ಸೊ ಅದರಲ್ಲಿರುವಂಥ ಬಟಾಣಿ ತಿನ್ನಿಸ್ತಾ ಇದ್ದಾರೆ ಜಯಂತ್. ಇನ್ನು ನನ್ನ ತಮ್ಮ ಪೂರ್ತಿ ಊಟ ಮಾಡ್ದ, ಅವನು ಕೂಡ ಊಟ ಮಾಡ್ತಾ ಇದ್ದ. ಸ್ವಲ್ಪ ಬಿಟ್ಟಿದ್ದ, ಅಮ್ಮ ಸಾಕು ಅಂತೇಳಿ ನನ್ನ ತಮ್ಮನ ಜೋರು ಮಾಡಿ ತಿನ್ನಿಸ್ತಾ ಇದ್ದಾನೆ. ಏ ನಾನೇ ಏ ಇರಲಿ ಮಾಮನ ಪ್ರೀತಿ ತಿನ್ನಿಸ್ತಾನೆ, ತಿನ್ನೋ ತಿನ್ನೋ ಅಂತ ಹೇಳ್ತಾ ಇದ್ದೀನಿ. ಸೊ ಚಿಟ್ಟಿ ಸ್ವಲ್ಪ ತಿಂತಾನೆ ಗೊತ್ತಲ್ವ ನಿಮಗೆ. ಒಂದು ನಾನು ಫೋರ್ಸ್ ಮಾಡಬೇಕು, ಇಲ್ಲ ಮನೇಲಿ ಯಾರಾದರೂ ಫೋರ್ಸ್ ಮಾಡಿ ತಿನ್ಸಿದ್ರೆ ಮಾತ್ರ ತಿಂತಾನೆ. ಇನ್ನು ಚಿಟ್ಟಿ ಎಲ್ಲ ಹೋದ್ಮೇಲೆ ನಾನೀಗ ಸ್ನಾನ ಮಾಡಿಕೊಂಡು ಸಿಂಪಲಾಗಿ ರೆಡಿ ಆಗಿದ್ದೀನಿ. ನೋಡಿ ಈ ಥರ ರೆಡಿ ಆಗಿದ್ದೀನಿ. ಮಿಟ್ಟು ಒಬ್ಬಳು ನಮ್ಮ ಜೊತೆ ಇದ್ಲು, ಚಿಟ್ಟಿ ಸ್ಕೂಲಿಗೆ ಹೋಗಿದ್ದಾನೆ, ಮಿಂಚನ್ನು ಕೂಡ ಆಗಲೇ ಕಳಿಸಾಯ್ತು. ಇನ್ನು ನಾನಿವಾಗ ಹೊರಡ್ತಾ ಇದ್ದೀನಿ. ಅವ್ರಿಬ್ಬರದೇನು ಕತೆ ನನಗೆ ಅಷ್ಟು ಭಾರ ಅನ್ಸಲ್ಲ, ಬಟ್ ಇವಳಿದಾಳಲ್ಲ ತುಂಬ ಲೇಟಾಗಿ ಎದ್ದೇಳ್ತಾಳೆ. ಇವಳನ್ನ ಬೇಗ ಎಬ್ಸೋದೇ ಒಂಥರ ಏನು ಸರ್ಕಸ್ ಇದ್ದಂಗೆ. ಎಬ್ಸಿ ಅವಳನ್ನ ಸ್ವಲ್ಪ ಮುದ್ದಾಡಿ ಅವಳ ಮೈಂಡ್ ಫ್ರೆಶ್ ಮಾಡಿ ಇವಾಗ ಹೋಗಿ ಅವಳನ್ನ ಫ್ರೆಶ್ ಮಾಡಿಕೊಂಡು ಡ್ರೆಸ್ ಗಿಸ್ ಎಲ್ಲ ಚೇಂಜ್ ಮಾಡಿಕೊಂಡು ಹಾಲು ಕುಡಿಸಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಅವಳು ತಿಂಡಿ ತಿನ್ನಲ್ವಲ್ಲ. ತಿಂಡಿ ಯಾಕೆ ತಿನ್ನಲ್ಲ ಅಂದರೆ ಅವಳು ಗಂಜಿ ಬರೀ ಅನ್ನ ಈ ಥರ ತಿಂತಾಳೆ, ಈ ಥರ ಪಲಾವೆಲ್ಲ ತಿನ್ನಲ್ಲ ಅವಳು. ಸೊ ಹಾಗಾಗಿ ಹೇಳಿದೆ ಅಷ್ಟೇ. ಸೊ ಹಾಲು ಕುಡಿಸಿದ್ದೀವಿ, ಅಲ್ಲಿ ಹೊರಗಡೆ ಹೋದ್ರೆ ಏನಾದ್ರು ತಿನ್ನಿಸ್ಬೇಕು ಅಂತೇಳಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾಳೆ ನೋಡಿ. ನಮ್ಮಿಬ್ರಿಗೆ ಒಂಥರ ಇದು ಕ್ಯೂಟ್ ನಾಯಿ ಮರಿ ಇದು. ಸೊ ಆಯಿತು, ಅಲ್ಲಿಂದ ಮುಗಿಸ್ಕೊಂಡ್ ಬಂದ್ವಿ. ಅಲ್ಲಿಂದ ಹೊರಗಡೆ ಮುಗಿಸ್ಕೊಂಬರೋದ್ರೊಳಗಡೆ I think ಒಂದು ಹನ್ನೆ ಹನ್ನೆರಡುವರೆ ಆಗಿತ್ತು ಫ್ರೆಂಡ್ಸ್, ಹನ್ನೆರಡುವರೆ ಹನ್ ಒಂದು ಗಂಟೆ ಆಗಿತ್ತು. ಸೊ ಅಲ್ಲೇ ನಿಯರೆಸ್ಟ್ ಹೋಗಿದ್ದೀವಿ ಅಂತ ಹೇಳಿ ಇವತ್ತು ಶುಕ್ರವಾರ ಬೇರೆ ಅಂತ ಅಂದ್ಕೊಂಡು ನಾನು ಏನು ಮಾಡಿದೆ ಅಂತಂದರೆ ಅಲ್ಲಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಿದ್ದೆ. ಸೊ ಹಂಗಾಗಿನೇ ಹಣೆಯಲ್ಲಿ ಕುಂಕುಮ ಎಲ್ಲ ಕಾಣಿಸ್ತಿರೋದು. ಮನೆಗೆ ಬಂದ ತಕ್ಷಣ ನಾನು ಇದನ್ನು ಶೂಟ್ ಮಾಡಿದ್ದು, ಹೆಂಗೆ ಆಟಾಡ್ತಾಳೆ ನೋಡಿ ಅಂತೇಳಿ. ನಮ್ಮನ್ನೊಂದು ಎರಡು ಮೂರು ತಾಸು ಬಿಟ್ಟಿರ್ತಾಳಲ್ವ, ಬಂದ ತಕ್ಷಣ ಫುಲ್ ಆಟ ಅವಳದು.
ಕಳ್ಳಿ ಬವ್ವ. ಅಮ್ಮ ಹೀರೋಯಿನ್ ಅಮ್ಮ ನೀವು. ಹಾಯ್. ಯವ್ವ. ಹೋಗೋಣ. ನಾವೆಲ್ಲಿ ಹೋಗ್ತಾ ಇದ್ದೀವಿ friends? Vlog to be continued by evening. Evening ಇಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ದೇವಸ್ಥಾನಕ್ಕೆ ಹೋಗಿ ಬಂದೆ. ಯಾಕೆ ಹಿಂಗೆ ಮಾತಾಡ್ತಿದ್ದೀನಿ ಅಂದರೆ ಹಲ್ಲಲ್ಲಿ ಲವಂಗ ಇಟ್ಕೊಂಡಿದ್ದೀನಿ, ಹಾಗಾಗಿ ಪೇನ್ಸ್ ಕಡಿಮೆ ಆಗ್ತಾ ಇಲ್ಲ. ಮಾತ್ರೆ ನುಂಗಿದ್ದೀನಿ, ಆದರೂ ಪೇನ್ ಕಡಿಮೆ ಆಗ್ತಾ ಇಲ್ಲ. ಏನಾಗಿದೆ ಗೊತ್ತಾಗ್ತಿಲ್ಲ. ಸೊ ಇವಾಗ Valentine's day ಸ್ಪೆಷಲ್ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ನಾನು ನೋಡಿ ಹೆಂಗಿದ್ದೀನಿ, ನಾನು ಯಾಕೋ ರೆಡಿ ಆಗೋದಕ್ಕೆ ಇಂಟ್ರೆಸ್ಟ್ ಇಲ್ಲ. <laughs> ಸೊ ಜಯ ಸೊ ಜಯಂತ್ ಕರ್ಕೊಂಡು ಹೋಗ್ತಿದ್ದಾರೆ, ಹೊರಗಡೆ ಹೋಗ್ತಾ ಇದ್ದೀವಿ. ಅಲ್ಲಿದ್ದೆಲ್ಲ ನಾರ್ಮಲಿ ಶೂಟ್ ಮಾಡ್ಕೊತೀನಿ. ಮಮ್ಮಿ, ಮಕ್ಕಳು ಫುಲ್ ಆಟಾಡ್ತಿದ್ದಾರೆ friends. Mummy, happy Valentine's Day, happy Valentine's Day. <laughs> Hi, happy happy Valentine's Day. ನೀನು ಅಯ್ಯೋ ಅಯ್ಯೋ ಇದು happy Valentine's Day, I love you. ಮುತ್ ಮುತ್ ಕೊಟ್ಟು ಹೇಳ್ಬೇಕು I love you ಅಂತ. ಬನ್ನಿ ಬನ್ನಿ ಬನ್ನಿ. ಈ ಒಂದು ಹ್ಮ್ ಬಾ, ಎರಡು. ಅವಳು ಅವಳದೇ ಪ್ರಪಂಚದಲ್ಲಿ ಮುಳುಗಿದಾಳೆ ಅವಳು ಸಣ್ಣವಳು. ಏ ಬರ, ಒಂದು ಫೋಟೋ ತಗೊಳ್ಳೋ ಬರ.
Valentine's day ಸ್ಪೆಷಲ್ ಅಂತೇಳಿ ಇನ್ನೇನು ನಾವು ರೆಗ್ಯುಲರ್ ಆಗಿ ಬರ್ತಾ ಇರೋಂಥ ಹೋಟೆಲ್ಸ್ಗೆ ಕರ್ಕೊಂಬಂದರು. ಇವತ್ತಿನೇನು ನಮ್ಮ ಜೊತೆ ಇನ್ನೂ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಅಟೆಂಡ್ ಆಗ್ತಾ ಇದ್ದಾರೆ. ಅವರು ಕೂಡ ಇರುವಂಥದ್ದು ಸ್ವಲ್ಪ ಸ್ಪೆಷಲ್. ತುಂಬ ದಿನ ಆಗಿತ್ತಲ್ವ ಹೊರಗಡೆ ಬಂದು, ಹಾಗಾಗಿನೇ ಜಯಂತ್ ಇದನ್ನು ಅರೇಂಜ್ ಮಾಡಿದ್ದು. ನನಗಂತೂ ಏನೂ ಗೊತ್ತಿರಲಿಲ್ಲ, ಸಡನ್ನಾಗಿ ಹೇಳಿದ್ರು ಹೊರಗಡೆ ಹೋಗೋಣ ಬಾ ಅಂತ. ಸೊ ನಾವು ಆಲ್ಮೋಸ್ಟ್ ಒಂದು ನಾಲ್ಕು ಎರಡು ಎರಡು ಒಂದು
ನಾಲ್ಕು, ಒಂದು ಐದು, ಆರು, ಹಾಂ ಆರು ಜನ ಆಗ್ತೀವಿ ಅಂತ ಹೇಳಿ ಬೇರೆ ಟೇಬಲ್ಸ್ ಯಾವುದು ಸೆಟ್ ಆಗಲ್ಲ ಅಂತೇಳಿ ನಾವು ರೆಗ್ಯುಲರ್ ಆಗಿ ಕೂತ್ಕೊತಾ ಇರೋಂಥ ಟೇಬಲ್ಗೆ ಸ್ವಲ್ಪ ಗಲೀಜಾಗಿತ್ತು ಅಂತೇಳಿ ಒರೆಸೋದಕ್ಕೆ ಹೇಳಿದ್ವಿ. ಅವರು ಒರೆಸಿ ನೀಟಾಗಿ ಕ್ಲೀನ್ ಮಾಡಿ ಕೊಟ್ಟರು. ಇವಾಗ ಕೂತ್ಕೊಂಡು ಮಕ್ಕಳ ಜೊತೆ ಸ್ವಲ್ಪ ಆಟ ಆಡ್ತಾ ಇದ್ದೀನಿ. ಜಯಂತ್ ಹೋಗಿ ಕೇಕ್ ತರಕ್ಕೆ ಹೋಗಿದ್ದಾರೆ. ಯಾಕೆ ಅಂತಂದರೆ ಸೊ ರೀಸೆಂಟ್ಲಿ ನಮ್ಮ ಫ್ರೆಂಡ್ ಸಂಪತ್ ಅಂತ ಹೇಳ್ತೀನಲ್ಲ, ಅವ್ರದ್ದು ಬರ್ತಡೇ ಇತ್ತು. ಬಟ್ ಅವ್ರ ಬರ್ತಡೇಗೆ ಅವ್ರ ಊರಲ್ಲಿದ್ದರು, ಇಲ್ಲಿರಲಿಲ್ಲ. ನಾವು ಏನು ಸೆಲೆಬ್ರೇಟ್ ಮಾಡೋದಕ್ಕಾಗಿರ್ಲಿಲ್ಲ. ಒಂದು ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ಕೇಕ್ ತರೋದಕ್ಕೆ ಅಂತ ಹೋಗಿದ್ರು. ನಾನು ಇನ್ನೇನು ಆರ್ಡರ್ ಮಾಡೋದಕ್ಕಾಗಲಿಲ್ಲ, ಜಯಂತ್ ಬಂದೇ ಆರ್ಡರ್ ಮಾಡ್ತಾರೆ ಅಂತ ಅಂದ್ಕೊಂಡು ಸುಮ್ಮನೆ ಕೂತಿದ್ದೀನಿ. ಮಕ್ಳಿಗೆ ಮಾತ್ರ ಫಿಂಗರ್ ಚಿಪ್ಸ್ ಆರ್ಡರ್ ಮಾಡಿ ಕೂತ್ಕೊಂಡಿದ್ದೀವಿ. ಅಟ್ಲೀಸ್ಟ್ ಇವರು ಆಟ ಆಡ್ಕೊತ ತಿಂತಾ ಇರ್ತಾರೆ. ಫಿಂಗರ್ ಚಿಪ್ಸ್ ಒಂದು ಕೊಟ್ಬಿಡಿ, ಆಮೇಲೆ ಅದನ್ನ ಆರ್ಡರ್ ಮಾಡ್ತಾರೆ ಜಯಂತ್ ಬಂದು ಅಂತ ಹೇಳಿದ್ದೆ. ಸೊ ಫಸ್ಟ್ ಎಲ್ಲ ಕೇಕ್ ಕಟ್ ಮಾಡಿಸ್ಬಿಟ್ವಿ. ಇವತ್ತು ತಂದಿರುವಂಥ ಕೇಕ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನನಗೇನಾದರೂ ಹಲ್ಲು ನೋವು ಇರಲಿಲ್ಲ ಅಂದಿದ್ರೆ ಫುಲ್ ಖಾಲಿ ಮಾಡಿಬಿಡ್ತಿದ್ನೇನೋ ಗೊತ್ತಿಲ್ಲ. ಹಲ್ಲು ನೋವಿತ್ತು, ಒಂದೇ ಒಂದು ಪೀಸ್ ತಿಂದು ಹೊಟ್ಟೆ ಉರ್ಕೊಂಡ್ಬಿಟ್ಟೆ. ಅಯ್ಯೋ ಇಷ್ಟು ಚೆನ್ನಾಗಿರುವಂಥದ್ದು ತಿನ್ನೋದಕ್ಕೆ ಆಗಲಿಲ್ಲಲ್ಲ ಅಂತೇಳಿ. Then ಇವಾಗ ಊಟದ ಹತ್ರ ಬಂದು ಕೂತ್ಕೊಂಡ್ವಿ. ಇದು ನನಗೆ ಫೇವ್ರೆಟ್ ಸೂಪ್ ಫ್ರೆಂಡ್ಸ್, ಇದು ಲೆಮನ್ ಕೊರಿಯಾಂಡರ್ ಸೂಪ್ ಅಂತ. ನಾನ್ ವೆಜ್ಜು, ಇದರಲ್ಲಿ ವೆಜ್ಜು ಬರುತ್ತೆ, ನಾನ್ ವೆಜ್ಜು ಬರುತ್ತೆ. ನಾವು ಯಾವಾಗಲೂ ನಾನ್ ವೆಜ್ ಅಲ್ವಾ, ಸೊ ಹಾಗಾಗಿ non veg lemon coriander soup ಅಂತ ತರಿಸಿದ್ವಿ. ಇದಂತೂ ಟೇಸ್ಟ್ ಅಲ್ಟಿಮೇಟ್ ಟೇಸ್ಟ್, ಇದು my most ಫೇವ್ರೇಟೆಡ್ ಅಂತ ಹೇಳ್ತೀನಿ.
ಸ್ಟಾರ್ಟರ್ಸ್ ಅಂತ ಹೇಳಿ ಇದು ಏನೋ ಒಂಥರ ರೆಸಿಪಿ ತರಿಸಿದ್ರು, ಬಟ್ ಇದರ ಹೆಸರು ಗೊತ್ತಿಲ್ಲ. ಬಟ್ ಇದು ಕೂಡ ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ನಾವು ಈ ಹೋಟೆಲ್ಗೆ ಬಂದರೆ ಎಲ್ಲ ಟ್ರೈ ಮಾಡ್ತಾ ಇರ್ತೀವಿ, ನ್ಯೂ ಥಿಂಗ್ಸ್ ಏನಾದರೂ ಇದೆನಾ ಅಂತೇಳಿ. ಸೊ ಎಲ್ಲದೂ ಕೂಡ ಇವತ್ತಿನವರೆಗೂ ನಂಗೆ ಅಷ್ಟೇ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಇಲ್ಲಿಗೆ ಬರೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಇನ್ನು ನಾವು ನೆಕ್ಸ್ಟು ಇವತ್ತು ಪಟಿಯಾಲ ತರಿಸಿದ್ವಿ, ಚಿಕನ್ ಪಟಿಯಾಲ ಅಂತ ಫ್ರೆಂಡ್ಸ್. ಇದು ಮಾತ್ರ ಎಲ್ಲಿ ಟ್ರೈ ಮಾಡೋದಕ್ಕಿಂತ ಇಲ್ಲಿ ತುಂಬ ಡಿಫ್ರೆಂಟ್ ಆ್ಯಂಡ್ ಸಖತ್ತಾಗಿರುತ್ತೆ. ಒಂದು ಕಡೆ ಸ್ಪೈಸಿ ಆಗಿರುತ್ತೆ, ಒಂದು ಕಡೆ ಖಾರವಾಗಿರುತ್ತೆ. ಅದ್ರ ಮೇಲ್ಗಡೆ ಆಮ್ಲೆಟ್ ಹಾಕಿ ಈ ಥರ ತಂದು ಕೊಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು. ಸೊ ಆಮೇಲೆ ನಾವು ಯಾವಾಗಲೂ ತಿಂತಾ ಇರ್ತೀವಿ, ಬಟ್ ಇವರು ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಇವತ್ತೇನು ಸೇರ್ಕೊಂಡಿದ್ವಿ, ಇವರೆಲ್ಲ ಯಾರೂ ತಿಂದಿರಲಿಲ್ಲ. ಅದಕ್ಕೆ ಅವ್ರಿಗೋಸ್ಕರ ಅಂತಲೇ ಇವತ್ತು ಆರ್ಡರ್ ಮಾಡಿದ್ದು. ತುಂಬ ಚೆನ್ನಾಗಿತ್ತು. ಇನ್ನು ರೈಸ್ ಅಂತ ಬಂತು ಅಂತಂದರೆ ಎರಡು ರೀತಿಯಾಗಿ ರೈಸು. ನನಗೆ ಈ ಫ್ರೈಡ್ ರೈಸು ಮಶ್ರೂಮ್ ಬಿರಿಯಾನಿ ಇಲ್ಲೆಲ್ಲ ಸಖತ್ ಸಿಗುತ್ತೆ. ಅದು ನೀವು ತೊಗೊಂಡ್ಲಿಲ್ಲ ಜಯಂತ್. ಜಸ್ಟ್ ಫ್ರೈಡ್ ರೈಸ್ ಮತ್ತು ಒಂದು ಎಗ್ ರೈಸ್, ಎರಡು ರೈಸ್ ತೊಗೊಂಡ್ವಿ. It's enough ಅಂತ ಅನ್ನಿಸ್ತು. ಸೊ ಲಾಸ್ಟಿಗೆ ಇದಿಲ್ಲದೆ ಕ್ಲೋಸೇ ಆಗಲ್ಲ. ಆ್ಯಕ್ಚುಲಾಗಿ ಏನಾಯಿತು ಅಂತಂದರೆ ಸ್ವೀಟ್ ಆ್ಯಂಡ್ ಸಾಲ್ಟ್ ನಾನೇ ಆರ್ಡ್ರ್ ಮಾಡಿದ್ದು, ನಂಗೆ ತುಂಬ ಇಷ್ಟ. ಬಟ್ ಇವತ್ತು ಹಲ್ಲು ನೋವಿದೆ, ನನಗೆ ಗೊತ್ತೇ ಆಗಲಿಲ್ಲ. ಒಂದು ಸಿಪ್ ತೊಗೊಂಡೆ, ಆ ಸಿಪ್ ತೊಗೊಂಡ್ಮೇಲೆ ಗೊತ್ತಾಗಿದ್ದು ಅಯ್ಯಪ್ಪ ಹಲ್ಲು ನೋವಿದೆ ಅಂತೇಳಿ. ಅದರಲ್ಲೂ ನಾನು ಸ್ವಲ್ಪ ಕೋಲ್ಡ್ ಇರೋದನ್ನು ತುಂಬ ಅವಾಯ್ಡ್ ಮಾಡ್ತೀನಿ. ಸೊ ಒಂದೇ ಸಿಪ್ ಚೆನ್ನಾಗಿತ್ತು ಅಂತ ಅಂದ್ಕೊಂಡೆ, ನೆಕ್ಸ್ಟ್ ಸಿಪ್ ತಗೊಳ್ಳೇ ಇಲ್ಲ, ಮಕ್ಳಿಗೆ ಕೊಟ್ಟು ಸುಮ್ಮನಾಗ್ಬಿಟ್ಟೆ. ಜಯಂತ್ ಬೈತಾ ಇದ್ರು, ನಿನ್ಗಾಗಲ್ಲ ಅಂತಂದ್ರು ಯಾಕೆ ತಗೊಂತೀಯ ಅಂತೇಳಿ. ಸಾರಿ ಸಾರಿ ಪ್ಲೀಸ್ ಎಕ್ಸ್ಕ್ಯೂಸ್, ನನಗೆ ಗೊತ್ತಾಗ್ಲಿಲ್ಲ ಹಂಗೆ ನಾನು ಆರ್ಡರ್ ಮಾಡಿಬಿಟ್ಟೆ, ನನಗೆ ಯಾರು ಗೊತ್ತಾಗ್ಲಿಲ್ಲ ನನಗೆ ಹಲ್ಲು ನೋವಿದೆ ಅಂತೇಳಿ ಅಂತಂದಕ್ಕೆ ಓಕೆ ಅಂತ ಹೇಳಿ ಸುಮ್ಮನೆ ಬಿಟ್ಟರು. ಇನ್ನು ಮನೆಗೆ ಬಂದು ಮಕ್ಕಳನ್ನ ಆಟಾಡಕ್ಕೆ ಬಿಟ್ಟು ನಾನಿಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ. ಸೊ ಇವತ್ತಿಗೆ ಈ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. Thank you, bye.